ನಮಸ್ಕಾರ ವೀಕ್ಷಕರೇ, HMT ಚಾನಲ್ಗೆ ಸ್ವಾಗತ. ನಾನೀಗ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಮನೆ ಕ್ಲೀನ್ ಮಾಡ್ಕೊಂಡೆ ಕೆಲವು ವಿಷಯ ಹೇಳಬೇಕು. ಮಗಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದಿರೋದು. ಅಕ್ವೇರಿಯಂ ಅಲ್ಲಿ ಖಾಲಿ ಇದೆ. ಎಲ್ಲ ಮಕ್ಕಳಿದ್ರೆ ಹಾಗೆ ಎಲ್ಲ ಎಲ್ಲ ಗಲೀಜು ಮಾಡಿ ಹೋಗ್ತಾರೆ. ಇಲ್ಲಿ ಹಕ್ಕಿಗಳು ಇದಾವೆ. ಹಕ್ಕಿಗಳು ಒಂದು ಹಕ್ಕಿ ಸತ್ತೋಯ್ತು.
ಯಾಕೆ ಏನಾಯ್ತು ಅಂತ ಗೊತ್ತಿಲ್ಲ, ಅದಕ್ಕೆ ಜ್ವರ ಬರ್ತದೆ. ಅದು ಜ್ವರ ಬಂದು ಏನಾದರೂ ಸತ್ತೋಗ್ತಾ ಇರಬೇಕು. ಫುಡ್ ಎಲ್ಲ ಡೈಲಿ ಚೇಂಜ್ ಮಾಡ್ತಾ ಇರಬೇಕು. ಇದ್ರಲ್ಲಿ ಎಷ್ಟು ಸಿಪ್ಪೆ ಇದೆ ನೋಡಿ, ಇದೆಲ್ಲ ಸಿಪ್ಪೆ ಸಿಪ್ಪೆ ತೆಗೆದು ತಿನ್ನೋದು. ಹಾಗೆ ಹೆಚ್ಚಿನವರು ಕೇಳ್ತಾರೆ, ಇದು ನಿಮ್ಮ ತವರು ಮನೆ ಎಲ್ಲಿ ಅಂತ ಹೇಳಿ. ನನ್ನ ತವರು ಮನೆ ಇದೇ ಊರು. ನಮ್ಮ ಯಜಮಾನ್ರ ಮನೆ ಸಹ ಇದೆ, ಒಂದೇ ತಾಲೂಕು ಬರ್ತದೆ. ಈಗ ತಾಲೂಕು ಚೇಂಜ್ ಆಯ್ತು. ಯಾಕಂದ್ರೆ ನನ್ನ ಇದು ಭಾಷೆ ನೋಡಿ, ನನ್ನ ಕನ್ನಡ ನೋಡಿ ಎಲ್ಲ ಹೇಳ್ತಾ ಇರೋದು. ನನ್ನ ಕನ್ನಡ ಬ್ಯಾಂಗ್ಳೂರ್ ಕನ್ನಡ ಥರ ಇದೆ. ಯಾಕಂದ್ರೆ ನಾನು ಬ್ಯಾಂಗ್ಳೂರಲ್ಲಿ ಮುಂಚೆ ವರ್ಕ್ ಮಾಡ್ತಾ ಇದ್ದೆ, ಅಲ್ಲಿ MN central government ಇದರಲ್ಲಿ ಟೆಂಪರರಿ ಇದು ಮಾಡ್ತಾ ಇದ್ದೆ. ಅದು ಮದುವೆ ಆದಮೇಲೆ ನಾನು ಅದನ್ನು ಬಿಟ್ಟೆ. ಹಾಗೆ ಎಲ್ರಿಗೂ ಇದು ನಮ್ಮ ಮನೆ ಬೆಕ್ಕಿಗೆ ಆಟ ಆಡಲಿಕ್ಕೆ ಎಲ್ಲ ಬಾಲ್, ನನ್ನ ಮಗಳು ಎಲ್ಲ ಸಣ್ಣವಳೆಲ್ಲ ಆಟ ಆಡಿ ಎಲ್ಲ ಅಲ್ಲಲ್ಲಿ ಬಿಟ್ಟು ಹೋಗ್ತಾರೆ. ಹಾಗೆ ನನ್ನ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದ ಕಾರಣ ನಂದು ಕನ್ನಡ ಮಾತ್ರ ಬ್ಯಾಂಗ್ಳೂರ್ ಕನ್ನಡ ಆಗಿದೆ. ನಾನು ಇಲ್ಲಿ ಅವಳೊಂದು ಯಾರು ನಂಬೋದೇ ಇಲ್ಲ, ನಾನು ಅವರು ಇದೆ ಅಂತ ಹೇಳಿದರೆ. ಕೆಲವರು ಹೆಚ್ಚಿನವರು ಕೇಳೋದು ನನ್ನ ಹತ್ರ, ನಿಮ್ಮ ಅಮ್ಮನ ಮನೆ ಎಲ್ಲಿ, ತಾಯಿ ಮನೆ ಎಲ್ಲಿ ಅಂತೇಳಿ. ನನ್ನ ತಾಯಿ ಮನೆಯೂ ಇದೇ ಊರು, ನನ್ನ ಗಂಡನ ಮನೆಯೂ ಇದೇ ಊರು. ನನ್ನ ಭಾಷೆ ಮಾತ್ರ ಚೇಂಜ್ ಇದೆ ಅಷ್ಟೇ. ಹಕ್ಕಿಗಳಿಗೆ ಯಾಕೆ ಇದು ಕಟ್ಟಿದ್ದೇನೆ ಅಂತ ಹೇಳಿದರೆ, ಸೈಡಿಂದ ಗಾಳಿ ಹೋಗ್ತದಲ್ಲ, ಅದಕ್ಕೆ ಭಯ ಆಗ್ತದೆ. ಹಲ್ಲಿಗಳದ್ದು ತುಂಬ ಇದಿದೆ, ಅದಕ್ಕೋಸ್ಕರ ನಾನು ಇದೆಲ್ಲ ಕಟ್ಟಿರೋದು. ಸೈಡಲ್ಲಿ ಇದ್ರ ಮಾತ್ರ ಓಪನ್ ಇದೆ. ಈಗ ಮತ್ತೆ ಸ್ವಲ್ಪ ಮಳೆ ಇರುವಾಗ ಇದು ಗಾಳಿ ಎಲ್ಲ ಜಾಸ್ತಿ ಆಗ್ತದಲ್ಲ, ಅದಕ್ಕೆ ಸೆಕೆ ಟೈಮಲ್ಲಿ ಸ್ವಲ್ಪ ಓಪನ್ ಮಾಡ್ತೇನೆ ನಾನು ಅದನ್ನು.
ಇದು ನಮ್ಮದು ಹಾಲ್, ಇಷ್ಟೇ ದೊಡ್ಡದು. ಇದು ಟಿವಿ. ಅಕ್ವೇರಿಯಂ ಖಾಲಿ ಮಾಡಿ ಇಟ್ಟಿದ್ದೇನೆ. ಅಕ್ವೇರಿಯಂ ಸೆಕೆಗೆ ಮೀನುಗಳೆಲ್ಲ ಸತ್ತೋಯ್ತು. ನಾವಂದರೆ ಊರಿಗೆ ಹೋಗಿದ್ವಿ. ಊರಿಗೆ ಹೋಗಿ 2-3 ದಿನ ಆಗಿ ಬರುವಾಗ ಅದು ಸತ್ತೋಗಿತ್ತು. ಅದಕ್ಕೋಸ್ಕರ ಹಾಲ್ ಇರುವುದು ಇಷ್ಟೇ ದೊಡ್ಡದು. ಇದು ಮನೆಯಲ್ಲಿ ಈಗ ನಾನು ಮನೆಯಲ್ಲಿ ಇಷ್ಟೊತ್ತಿಗೆ ನಾನು ಒಬ್ಬಳೇ ಇರೋದು. ಕೆಲವರಿಗೆ ನಾನು ಮನೆಯಲ್ಲಿ ಎಲ್ಲ ನಾನು ಏನು ಮಾಡ್ತಾ ಇದ್ದೀನಿ ಇವಾಗ ಅಂತೇಳಿ ಕೆಲವರಿಗೆಲ್ಲ ಡೌಟ್ ಇದೆ. ನಾನು ಈಗ ಮನೆಯಲ್ಲಿ ಆಮೇಲೆ ಹೇಳ್ತೀನಿ ಏನು ಮಾಡ್ತಾ ಇದ್ದೀನಿ ಅಂತ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನು ನಂದು ಡ್ರೆಸ್ ನಾನೇ ಹೊಲ್ಕೋತೀನಿ. ನನ್ನ ಹತ್ರ ಮಿಷಿನ್ ಸಹ ಇದೆ. ಇಲ್ಲಿದೆ ನೋಡಿ, ಮಿಷಿನ್ ಮುಚ್ಚಿದ್ದೀನಿ. ಇದು ಮಿಷಿನ್. ಆದರೆ ಈಗ ನನ್ನ ಬುಕ್ಸ್ ಎಲ್ಲ ಇದೆ ನೋಡಿ, ಬ್ಯಾಗ್ ಬುಕ್ಸ್ ಎಲ್ಲ ಇಟ್ಟಿದ್ದೇನೆ ಅಲ್ಲಿ, ರೆಕಾರ್ಡ್ಸ್ ಫೈಲ್ಸ್ ಎಲ್ಲ. ಹಾಗೆ ನಿನ್ನೆ ಇರಲಿಲ್ಲ ಮನೆಯಲ್ಲಿ, ಫುಲ್ ಡೇ ಇರಲಿಲ್ಲ ಅಂತ ಹೆಚ್ಚಿಗೆ ಇರುವುದಿಲ್ಲ ನಾನು ಮನೆಯಲ್ಲಿ. ಆದರೆ ನಿನ್ನೆ ಅಂತೂ ಫುಲ್ ಡೇನೇ ಇರಲಿಲ್ಲ, ನಮ್ಮ ಮನೆಯವರು ಮಾತ್ರ ಇದ್ದರು. ಮಗಳನ್ನು ಸ್ಕೂಲ್ಗೆ ಬಿಡುದು, ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಇದು ಮಾಡಬೇಕಲ್ಲ. ನಾನು ಬೆಳಿಗ್ಗೆ ಹೋದರೆ, ಬೆಳಿಗ್ಗೆ 7:30ಗೆಲ್ಲ ಹೋದರೆ ಬರುವಾಗ ಸಂಜೆ 7 ಗಂಟೆನೇ ಆಗ್ತದೆ. ನಮ್ಮ ಮನೆಯಲ್ಲಿ ಈಗ ಬೆಕ್ಕು ಎಂತ ಇಲ್ಲೊಂದು ಹೆಬ್ಬಾವು ಉಂಟಂತೆ ಅಲ್ಲಿ ಆಚೆ ಇದ್ರಲ್ಲಿ ಗುಡ್ಡದಲ್ಲಿ. ಅಲ್ಲಿ ಹೆಬ್ಬಾವು ಇರ್ತದ ಏನೋ ಗೊತ್ತಿಲ್ಲ, ಬೆಕ್ಕು ಕಾಣಿಸ್ತಾ ಇಲ್ಲ. ಅದಕ್ಕೆ ಈಗ ರಾತ್ರಿ ಇಲಿ ಬರ್ತದೆ ಇಲ್ಲಿಗೆ. ಅದು ಹೆಬ್ಬಾವು ಹಿಡ್ದದ್ದು ಇರಬೇಕು. ಆಚೆ ಮನೆ ಅವ್ರದ್ದು ಸಹ ಒಂದು ಬೆಕ್ಕು ಇಲ್ಲ ಅಂತೆ. ಪಾಪ ಅದು ಮರಿ ಸಹ ಇಟ್ಟಿದೆ ಆಚೆ ಮನೆಯ ಬೆಕ್ಕು.
ಮರಿಗೆ ಪಾಪ ಈಗ ಹಾಲು ಕೊಡ್ತಾ ಇರೋದು ಅವರು ಬಾಟ್ಲಲ್ಲಿ ಹಾಕಿ. ಅಷ್ಟು ಸಣ್ಣ ಮರಿಗಳು. ಹೆಬ್ಬವನ್ನು ಹಿಡಿಯೋರಿಲ್ಲ. ಅಲ್ಲಿ ಕಾಡು ಸಹ ಇದೆ. ಏನು ಅದಂದ್ರೆ ನಮಗೆ ಅದ್ರೊಳಗಡೆ ಹೋಗಿ ಇದು ಮಾಡ್ಲಿಕ್ಕೂ ನಮಗೂ ಸಹ ಭಯ ಅಲ್ಲ. ಇಲ್ಲಾಂದ್ರೆ ಯಾರಾದ್ರೂ ಏನು ಇದು ಮಾಡ್ಬೇಕು. ಮೊನ್ನೆ ಎಲ್ಲ ಒಂದ್ಸಲ ಇವರು ನಮ್ಮ ಪಕ್ಕದ ಮನೆಯವರೆಲ್ಲ ಕ್ಲೀನ್ ಮಾಡಿಸಿದ್ರು, ಈ ಥರ ಎಲ್ಲ ಆಗ್ತದೆ ಅಂತ. ಆವಾಗ ಸ್ವಲ್ಪ ಕಡಿಮೆ ಇತ್ತು. ಇವಾಗ ಮಳೆ ಬಂದಿದೆಲ್ಲ, ವಾಪಸ್ ಹಾಗೇನೆ ಆಗಿದೆ. ನನ್ನ ಮಗಳು ಜಶ್ವಿತಾ ಅಂತೇಳಿ ಅವಳು ಇದು ಬರ್ದಿರೋದು. ನಾನು ನಂಗೆ ಕಲರ್ ಮಾಡ್ಲಿಕ್ಕೆಲ್ಲ ಇರ್ತದೆ, ನಂಗೆ ಬರೀಲಿಕ್ಕೆಲ್ಲ. ಅದೇ ಅದನ್ನು ಅವಳು ಸಹ ಮಾಡ್ತಾ ಇದ್ದಾಳೆ. ಎಲ್ಲ ಏನೇನೋ ಗೀಚಿ ಹಾಕಿದ್ದಾಳೆ. ಏನು ನಾನು ಏನು ಮಾಡಿದ್ರು ಅವಳಿಗೆ ಬೇಕದು. ಮಕ್ಳಿದ್ದವರಿಗೆ ಅದು ಗೊತ್ತಿರ್ತದೆ ಎಲ್ಲ. ಎಷ್ಟು ಕ್ಲೀನ್ ಮಾಡಿದ್ರು ಮಕ್ಳೊಂದು ನಾವು ಈಗ ಹೋಗಿ ಈಚೆ ಮಾಡಿ ಆಚೆ ಮಾಡಿ, ಈಗ ಸ್ಕೂಲಿಗೆ ಹೋಗಿರೋ ಪರವಾಗಿಲ್ಲ. ಇಲ್ಲ ಅಂದ್ರೆ ಆಚೆ ಹೋಗಿ ಈಚೆ ಬರುವಾಗ ವಾಪಸ್ ಹಾಗೇನೆ ಹರಡಿರ್ತಾರೆ. ನಾನೀಗ ಟೀ ಮಾಡ್ಕೋಬೇಕು, ಯಾಕಂದ್ರೆ ತುಂಬಾ ಮಳೆ ನಿನ್ನೆ ಮಧ್ಯಾಹ್ನದಿಂದ ಮಳೆ ಅಂತೆ. ನಾನು ಹೋದ ಕಡೆ ಸಹ ಮಳೆ ಇತ್ತು ನಿನ್ನೆ, ಆದ್ರೆ ಇಷ್ಟೊಂದು ಅದು ಬಿಡ್ತಾನೆ ಇಲ್ಲ. ಈಗ ನಂಗೆ ಬಟ್ಟೆ ವಾಶ್ ಮಾಡ್ಲಿಕ್ಕೆ ಹೋಗ್ಬೇಕು, ಅದು ಹೊರಗಡೆ ಇರೋದು ಕಲ್ಲು, ಕಲ್ಲಲ್ಲೇ ತೊಳೆಯುದು. ಹಾಗೆ ಈಗ ಒಂದು ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಸ್ಟ್ರಾಂಗ್ ಆಗಿ. ನಂಗೆ ಮನೆಯಲ್ಲಿ ಹೀಗೆ ಮಳೆ ಬರ್ತಾ ಇದ್ರೆ ಒಂದು ಟೀ ಬೇಕೇ ಬೇಕು. ಹಾಗೆ ಇಲ್ಲಾಂದ್ರೆ ನಾನು ಬೆಳಿಗ್ಗೆ ಹೊತ್ತಲ್ಲಿ ಟೀ ಕುಡಿಯೋದಿಲ್ಲ, ಸಂಜೆ ಮಾತ್ರ ಸ್ವಲ್ಪ ಟೀ ಮಾಡಿ ಮಗಳು ಮತ್ತೆ ನಾನು ಕುಡಿಯೋದು. ದೊಡ್ಡ ಮಗಳು ಈಗ ಮನೆಯಲ್ಲಿ ಇಲ್ಲ, ಯಾಕೆ ಏನಂತೇಳಿ ನಾನು ಇನ್ನೊಂದಿನ ಹೇಳ್ತೀನಿ. ಅವಳು ಈಗ ಎಜುಕೇಶನ್ಗೋಸ್ಕರ ಬೇರೆ ಇದ್ದಾಳೆ. ಅವಳು ಇಲ್ಲದೆ ತುಂಬಾ ಬೇಜಾರು, ಬಿಟ್ಟಿರಕ್ ಆಗ್ತಾ ಇಲ್ಲ. ಹಾಗೆ ನಾನು ಟೀಗೆ ಸಕ್ಕರೆ ಈಗ ಸ್ವಲ್ಪ ದಿನದಿಂದ ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ, ಬೆಲ್ಲ ಯೂಸ್ ಮಾಡೋದು. ಬೆಲ್ಲ ತಗೊಂಡ್ ಬಂದು ಕಟ್ ಮಾಡಿ ಇಟ್ಕೊಂಡಿದೀನಿ. ಬೆಲ್ಲ ಹೆಲ್ತಿಗೆ ಒಳ್ಳೇದಲ್ಲ, ಅದಕ್ಕೋಸ್ಕರ ಅದೇ ಯೂಸ್ ಮಾಡ್ತಾ ಇದ್ದೀನಿ. ಮುಂಚೆ ಸಕ್ಕರೆನೇ ಯೂಸ್ ಮಾಡ್ತಾ ಇದ್ದದ್ದು.
ನಾನು ಹೇಗೆ ಇದು ಟೀ ಮಾಡ್ತೀನಿ ಗೊತ್ತಾ? ಫಸ್ಟಿಗೆ ಸ್ವಲ್ಪ ನೀರಿಟ್ಟು ಡಿಕಾಕ್ಷನ್ ಚೆನ್ನಾಗಿ ಇದು ಹುಡಿ ಚಹಾ ಪೌಡ್ರ್ ಎಲ್ಲ ಚೆನ್ನಾಗಿ ಕುದಿದು ಆದ್ಮೇಲೆ ನಾನು ಹಾಲು ಹಾಕಿ ಕುದಿಸ್ತೀನಿ ಸ್ವಲ್ಪ ಹೊತ್ತು. ಯಾಕಂದ್ರೆ ಅದರ ಇದು ಟೇಸ್ಟ್ ಚೇಂಜ್ ಇರ್ತದೆ. ಯಾಕಂದ್ರೆ ಇದು ಟೀ ಚೆನ್ನಾಗಿ ಕುದೀತಾ ಇರ್ತದಲ್ಲ, ಇಲ್ಲಾಂದ್ರೆ ಹಾಲು ತುಂಬಾ ಬೇಕಾಗ್ತದೆ. ಅದಕ್ಕೆ ನಂಗೆ ಡಿಕಾಕ್ಷನ್ ಹಾಲುನು ಇಷ್ಟನೇ. ನಾನು ಹಾಗೆ ಹಾಲು ಇಲ್ಲ ಅಂದ್ರೆ ತಂದಿರೋದು ಖಾಲಿ ಆಗಿತ್ತು ಅಂತ ಹೇಳಿ ನನ್ನ ಹಾಗೇನೆ ಕುಡಿತೇನೆ. ಆದ್ರೆ ನನ್ನ ಮಗಳಿಗೆ ನಾವು ಕನ್ನ ಚಾಯ ಅಂತ ಹೇಳ್ತೀವಿ, ಸಣ್ಣ ಚಾಯ ಅವಳಿಗೆ ಆಗುದಿಲ್ಲ. ಕುಡಿತಾಳೆ ಒಂದೊಂದ್ಸಲ, ಆದ್ರೆ ತುಂಬಾ ಸ್ಟ್ರಾಂಗ್ ಮಾಡಿ ಕುಡಿಲಿಕ್ಕೆ ಆಗುದಿಲ್ಲ, ಅದು ಲೈಟ್ ಆಗಿ ಕುಡಿಬೇಕಷ್ಟೇ. ಸ್ವಲ್ಪ ಕುದೀಲಿ. ಟೀ ಕುದಿದು ಆಯ್ತು. ಟೀ ಎಲ್ಲ ಸ್ವಲ್ಪ ಬಿಸಿ ಇರುವಾಗಲೇ ಕುಡಿದ್ರೆ ಚೆನ್ನಾಗಿರ್ತದೆ. ನಮ್ಮ ಇಲ್ಲೆಲ್ಲ ಹಳ್ಳಿ ಕಡೆ ಎಲ್ಲ ಇದು ಬಿಸಿ ಬಿಸಿ ಕುಡಿಯೋದಿಲ್ಲ ಟೀ. ನಾನು ಮಾತ್ರ ಹೀಗೆ ಕುಡಿಯೋದು, ಯಾಕಂದ್ರೆ ಎಲ್ಲ ತಣ್ಣಗಾಗಿ ಕುಡಿಯೋದು. ಇದರಲ್ಲಿ ಶುಂಠಿ ಇದೆಲ್ಲ ಇದೆ. ಮತ್ತೆ ನಾವು ಒಂದು ವಿಷಯ ಏನಂತ ಹೇಳಿದ್ರೆ, ನಾವು ಬೇಜಾರಾಗಿದ್ರು ನಾವು ತೋರ್ಸ್ಕೋಬಾರ್ದು ಯಾರ ಹತ್ರನು. ನಾವು ಬೇಜಾರಾಗಿದೆ, ನಮ್ಮ ಮನಸ್ಸು ತುಂಬಾ ಇದಾಗ್ತಾ ಇದೆ ಅಂತೇಳಿ. ನನ್ನ ಪ್ರಕಾರ ನಾನಂದ್ರೆ ತೋರ್ಸ್ಕೊಳ್ಳೋದು ಸ್ವಲ್ಪ ಕಡಿಮೆ. ಮನಸ್ಸಲ್ಲಿ ತುಂಬಾ ಬೇಜಾರಿರ್ತದೆ, ಆದ್ರೆ ನಾನು ತೋರ್ಸ್ಕೊಳ್ಳೋದು ಕಡಿಮೆ. ಯಾಕಂತ ಹೇಳಿದ್ರೆ ಬೇರೆಯವರು ಆಡ್ಕೊಳ್ಳೋದು ನಮ್ಮನ್ನು ಜಾಸ್ತಿ, ಓ ಅವಳು ಹಾಗೆ ಅವಳು ಹೀಗೆ ಅಂತೇಳಿ. ಅದಕ್ಕೋಸ್ಕರ ನಾನು ಆದಷ್ಟು ಎಲ್ರೆದುರು ನಗ್ತಾ ಇರ್ತೇನೆ, ಆದ್ರೆ ಮನಸ್ಸಲ್ಲೇ ನೋವು ಇಟ್ಕೋತಾ ಇರ್ತೀನಿ. ಹೇಳ್ತಾರೆ ಎಲ್ರು ಅದು ಒಳ್ಳೇದಲ್ಲ ಹಾಗೆ ಇಟ್ಕೊಳ್ಳೋದು, ಎಲ್ಲ ಹೇಳ್ಕೋಬೇಕು ಅಂತೇಳಿ. ಎಲ್ಲ ಹೇಳ್ಕೊಂಡ್ರೆ ಎಲ್ರು ಒಂದೇ ತರ ಇರೋದಿಲ್ಲ ಅಲ್ಲ, ಕೆಲವರು ಅರ್ಥ ಮಾಡ್ಕೋತಾರೆ, ಕೆಲವರು ಇವಳೇನು ಇವಳ ಇದನ್ನೆಲ್ಲ ನಮ್ಮ ಹತ್ರ ಹೇಳ್ಕೊತಾಳೆ, ಆ ತರ ಆಗ್ತದೆ. ಹಾಗೆ ಹೇಳೋಣ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಕ್ಲೀನಿಂಗ್ ಆಯ್ತು. ಈಗ ನೋಡಿ ಬುಕ್ ಇಟ್ಕೊಂಡು ಕೂತೆ, ಏನ್ ಮಾಡ್ತಾ ಇದ್ದೀನಿ ನೋಡಿ. ಅದೇ ಸ್ವಲ್ಪ ನೋಟ್ಸ್ ಬರೀಲಿಕ್ಕಿದೆ. ಈ ವಯಸ್ಸಲ್ಲಿ ಇದು ಬೇಕಾ, ಎರಡು ಮಕ್ಕಳಾದ್ಮೇಲೆ ಇದೆಲ್ಲ ಅನ್ನಿಸ್ಬೋದು. ಆದ್ರೆ ಏನ್ ಮಾಡೋದು, ನನ್ನ ಯಜಮಾನ್ರು ಓದು ನೀನು ಇನ್ನು ಅಂತ ಹೇಳಿದ್ರು, ಅದಕ್ಕೋಸ್ಕರ ಓದ್ತಾ ಇದ್ದೀನಿ.
ನಂದು ಆಲ್ರೆಡಿ ಇದು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಡಿಪ್ಲೊಮಾ ಆಗಿದೆ. ಈಗ ಇನ್ನೊಂದು ಇದು ಮಾಡ್ತಾ ಇದ್ದೀನಿ. ಇದು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟದ್ದು. ಎಲ್ಲ ಆದಮೇಲೆ ಏನು ಎಂಥದ್ದು ಎಂತ ಮಾಡಿದೆ, ನಾನು ಎಂತ ಓದ್ತಾ ಇದ್ದೆ ಅಂತೇಳಿ ಹೇಳ್ತೀನಿ. ನನಗೆ ನೆಕ್ಸ್ಟ್ ವೀಕಲ್ಲಿ ಒಂದು ಎಕ್ಸಾಮ್ ಸಹ ಇದೆ, ಮಿಡ್ ಟರ್ಮು. ಅದಕ್ಕೆ ನಂದು ನೋಟ್ಸ್ ಕಂಪ್ಲೀಟ್ ಆಗಿಲ್ಲ, ನೋಟ್ಸ್ ಕಂಪ್ಲೀಟ್ ಮಾಡಬೇಕು. ಇನ್ನೆಲ್ಲ ರೆಕಾರ್ಡ್ಸ್ ಎಲ್ಲ ಸಬ್ಮಿಟ್ ಮಾಡಲಿಕ್ಕಿತ್ತು. ಇನ್ನು ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈಗ ಬರೀತಾ ಇದ್ದೀನಿ. ನನ್ನ ಪರ್ಸಲ್ಲಿ ಏನೇನಿದೆ, ನನ್ನ ಪರ್ಸ್ ಎಲ್ಲ ಬೇಕಲ್ಲ ಸೈನ್ಸ್ ಸ್ಟೂಡೆಂಟ್ಸಿಗೆ. ಎಷ್ಟು ಬೇಗ ಇಂಕು ಖಾಲಿ ಆಗ್ತದೆ ಅಂತ ಇಲ್ಲ, ಇದ್ರಲ್ಲಿ ಇಲ್ವಾ ಅಂತ. ನಂದು ಇನ್ನೂ ಟೀ ಕುಡ್ದು ಆಗಿಲ್ಲ, ಟೀ ಕುಡಿತಾ ಇದ್ದೀನಿ. ಬಿಸಿ ಇತ್ತಲ್ಲ, ಬಿಸಿ ಕುಡ್ಕೊಂಡು ಇದೆಲ್ಲ ನಾನು ಪ್ರಿಂಟ್ ತೆಗ್ದಿರೋದು ಎಲ್ಲ ನಮ್ಮ ಮೊಬೈಲಿಗೆ ಬರ್ತದೆ. ನಮ್ಮ ಮನೇಲಿ ಟಿಪಾಯಿ ಇಲ್ಲ, ಅದಕ್ಕೆ ಇಲ್ಲೇ ಇಡ್ತಾ ಇದ್ದೀನಿ. ಇಲ್ಲಿ ಮನೆಯಲ್ಲಿ ಇಡೀ ದಿನ ಇವಳು ಎಂತ ಮಾಡ್ತಾಳೆ ಎಂತ ಮಾಡ್ತಾಳೆ ಮನೆ ಒಳಗಡೆ ಇಟ್ಕೊಂಡು ಅಂತೇಳಿ ಆಗ್ತದೆ. ಆದರೆ ನಮ್ಮ ಯಜಮಾನ್ರ ವರ್ಕ್ ಸಹ ಇರ್ತದೆ, ಅವರ ವರ್ಕ್ ಸಹ ನಾನೇ ಮಾಡೋದು, ಅಂದರೆ ಆಫೀಸ್ ವರ್ಕ್.
ನನಗೆ ಅಕ್ಷರ ಸ್ವಲ್ಪ ಇದು ಸಣ್ಣ ಇದೆ, ನನಗೆ ಅಕ್ಷರ ಸ್ವಲ್ಪ ಕಾಣಿಸೋದಿಲ್ಲ. ಅದೇ ಕನ್ನಡಕ ಇದೆ, ಕನ್ನಡಕ ಹಾಕಿದರೆ ತಲೆನೋವು ಬರ್ತದೆ, ಅದಕ್ಕೆ ಕನ್ನಡಕನೂ ಹಾಕ್ತಾ ಇಲ್ಲ. ಕರೆಂಟ್ ಸಹ ಹೋಯ್ತು. ಕರೆಂಟ್ ಇದ್ದರೆ ಮಳೆ ಇಲ್ಲ ಅಂದರೆ ಹೀಗೆ ಕೂತ್ಕೊಳ್ಳೋದು. ಏನೋ ಇವತ್ತು ಸ್ವಲ್ಪ ಫ್ರೀ ಇದೆ, ಇಲ್ಲ ಅಂದರೆ ಹೇಳೋದು ನಾವು ಎಲ್ಲರೂ ಹೌಸ್ ವೈಫ್ ಹೌಸ್ ವೈಫ್ ಅಂತೇಳಿ. ಹೌಸ್ ವೈಫ್ ಏನು ಕೂತ್ಕೊಂಡು ಇರಲ್ಲ. ಅವರಿಗೆ ಸಹ ಕೆಲಸ ಮನೆಯಲ್ಲಿ ಎಷ್ಟೊತ್ತಿದ್ರೂ ಕೆಲಸ ಅಂತೂ ಮುಗಿಯೋದಿಲ್ಲ. ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದೆ, ಹೋಗ್ತಾ ಇದೆ. ಓಡೋಗುದು, ನಿನ್ನೆ ಓಡೋಗಿ ಬಿದ್ದೋಗಿದ್ದಾಳೆ. ಅಮಟೆಕಾಯಿ ಇದೆ, ತೋರಿಸ್ತೇನೆ. ಈ ಸಲ ಇಷ್ಟ ಆಗಿರೋದು ಇದರಲ್ಲಿ. ಆ ಕಡೆದು ಬಿಳಿ ಹಲಸಿದ್ದು ಎಲ್ಲ ಬಿದ್ದಿದೆ ನೆಲದಲ್ಲಿ ನೋಡಿ, ಹೀಗೆ ಕೊಳ್ತು ಬೀಳ್ತಾ ಇರ್ತದೆ.
ಆಯಿತು, ಮಗಳನ್ನು ಹೋಗಿ ಕರ್ಕೊಂಡು ಬಂದದ್ದಾಯಿತು. ನಾನು ಭಾರತ್ ರೈಸ್ ತಗೊಂಡು ಬಂದಿದ್ದೇನೆ. ತಗೊಂಡು ಬಂದು 2-3 ದಿನ ಆಯ್ತು, ಇನ್ನೂ ಓಪನ್ ಮಾಡಿಲ್ಲ. ಹೇಗಿದೆ ಅಂತ ಗೊತ್ತಿಲ್ಲ. ಆದ್ರೆ ಬೆಳ್ತಿಗೆ ಇದು ಕೆಲವರಿಗೆ ಗೊತ್ತಿರೋದಿಲ್ಲ. ನಾನು ಇದನ್ನು ತಗೊಂಡು ಬಂದಿರೋದು ರಿಲಯನ್ಸ್ ಪುತ್ತೂರಿಂದ, ಅದು ದರ್ಬೆಯಲ್ಲಿದೆ, ಅಲ್ಲಿಂದ ನಾನು ತಗೊಂಡು ಬಂದಿರೋದು. ಯಾಕಂದ್ರೆ ನಾನು ಸಹ ತುಂಬಾ ಸಲ ಹೋಗಿ ಕೇಳಿದೆ. ನಾನು ಕೇಳಿ ಕೇಳಿ ನಂಗೆ ಮೊನ್ನೆ ಹೋಗುವಾಗ ಸಿಕ್ಕಿತ್ತು. ಅಂದ್ರೆ ಅದು ಬಂದು 1-2 ಗಂಟೆ ಅಷ್ಟೇ ಇರ್ತದೆ. ಇದು ಆನ್ಲೈನ್ ಅಲ್ಲಿ ಸಿಗ್ತದ ಅಂತ ನಂಗೆ ಗೊತ್ತಿಲ್ಲ. ಇದು 10 kg pack. ಇದರಲ್ಲಿ ಎಷ್ಟು ರೇಟ್ ಉಂಟು ಅಷ್ಟೇ ರೇಟಲ್ಲಿ ಬಿಲ್ ಆಗಿದೆ. ಕೆಲವರು ಹುಡುಕ್ತಾ ಇರ್ತಾರೆ. ನಂಗೆ ಯಾರೋ ತುಂಬಾ ಜನ ಕೇಳಿದ್ರೆ, ಯಾಕಂದ್ರೆ ಕುಚಲಕ್ಕಿ ಬರ್ತದ ಅಂತ. ಇದು ಕುಚಲಕ್ಕಿ ಅಲ್ಲ, ಇದು ಬೆಳ್ತಿಗೆ ಅಕ್ಕಿ ಮಾತ್ರ ಅಲ್ಲಿ ಬರ್ತಾ ಇರೋದು. ನಾನು ಅವ್ರ ಹತ್ರ ಕೇಳ್ದೆ, ನಂಗೆ ಕುಚಲಕ್ಕಿ ಇದೆಯಾ ಅಂತ. ಕುಚಲಕ್ಕಿ ಬರ್ಲಿಲ್ಲ ಇನ್ನು ಸಹ, ಕುಚಲಕ್ಕಿ ಬರ್ತದೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ 29 ರೂಪಾಯಿ ಮಾತ್ರ. 10 ಕೆಜಿದೆ ಪ್ಯಾಕ್ ಬರೋದು. ಆಮೇಲೆ ಹೆಸರು ಬೇಳೆ ಸಹ ಇದೆ. ಹೆಸರು ಬೇಳೆ ಎಷ್ಟು ನಂಗೆ ಇದು ಮೆಸೇಜ್ ಕಳಿಸಿದ್ರು 107 ರೂಪಾಯಿ ಅಂತೇಳಿ. ನಾನು ತಗೊಂಡಿಲ್ಲ, ನಾನು ಹೋಗುವಾಗ ಮುಗ್ದಿತ್ತು. ನೆಕ್ಸ್ಟ್ ಟೈಮ್ ಹೋಗುವಾಗ. ಇದು ಬಂದು ಮಾತ್ರ ಸ್ಟಾಕ್ ತುಂಬಾ ಹೊತ್ತು ಇರುದಿಲ್ಲ, ನಮ್ಗೆ ಯಾವಾಗಾದ್ರೂ ತಗೋಬೋದು ಅಂತೇಳಿ. ಇನ್ನು ಬರ್ತದ ಗೊತ್ತಿಲ್ಲ. ನನ್ನ ತಂಗಿ ಒಂದು ಪ್ಯಾಕ್ ಸಿಕ್ತು. ನಾನು ತಗೊಳ್ಳುವಾಗ 3-4 ಬ್ಯಾಗ್ ಅಷ್ಟೇ ಇತ್ತು. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನೀವು ರಿಲಯನ್ಸ್ ಅಲ್ಲಿ ತಗೋಬಹುದು, ಪುತ್ತೂರಲ್ಲಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.